मुझे ये बताइए, केरला इतना डेवलपमेंट है, बंगाल इतना घिसा हुआ क्यों है? तो मैं वो भी तो हिंदी बोलते हैं, बंगाल से।
Congress ಸಂಸದ ಹಾಗೆ ವಿರೋಧ ಪಕ್ಷದ ನಾಯಕ Rahul Gandhi ಅವರು ಈ ವರ್ಷದ ಕೊನೆಯಲ್ಲಿ ನಡೆಯಲಿರೋ ವಿಧಾನಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಸೋಮವಾರ ಕೇರಳದ ಕೊಚ್ಚಿಯಲ್ಲಿ ಚುನಾವಣಾ ರಣಕಹಳೆಯನ್ನ ಮೊಳಗಿಸಿದ್ರು. ಅವರ ಭೇಟಿ ಸಂದರ್ಭದ ಒಂದು ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಈ ವಿಡಿಯೋದಲ್ಲಿ Rahul Gandhi ಜನರ ಜೊತೆ ಸಂವಹನ ನಡೆಸ್ತಾ ಇರುವುದನ್ನು ತೋರಿಸಲಾಗಿದೆ. ಇದೇ ಸಂದರ್ಭ ಅಲ್ಲಿ ನೆರೆದಿದ್ದ ಯುವಕನೊಬ್ಬ ಕೇರಳ ಇಷ್ಟೊಂದು ಅಭಿವೃದ್ಧಿಯಾಗಿದೆ, ಆದ್ರೆ ಬಂಗಾಳ ಯಾಕೆ ಇಷ್ಟೊಂದು ಹಿಂದುಳಿದಿದೆ ಅನ್ನೋ ಪ್ರಶ್ನೆ ಕೇಳಿದ್ದಾನೆ. ಯುವಕ Rahul Gandhi ಗೆ ಈ ಪ್ರಶ್ನೆಯನ್ನ ಕೇಳ್ತಾ ಇದ್ದ ಹಾಗೆ ಸ್ಥಳದಲ್ಲಿ ಒಂದು ರೀತಿ ಗೊಂದಲದ ವಾತಾವರಣ ಸೃಷ್ಟಿಯಾಯಿತು. ಈ ಪ್ರಶ್ನೆಗೆ Rahul Gandhi ಅವರಿಂದ ಯಾವುದೇ ಉತ್ತರ ಕೂಡ ಬರಲಿಲ್ಲ. ಗೊಂದಲಗಳ ನಡುವೆ ಸ್ಥಳದಲ್ಲೇ ನೆರೆದಿದ್ದ Congress ಕಾರ್ಯಕರ್ತರು ಆ ಯುವಕನ ಕೈಯಿಂದ ಮೈಕ್ ಕಿತ್ಕೊಂಡಿದ್ದಾರೆ. ಯುವಕನ ಪ್ರಶ್ನೆಯನ್ನ Rahul Gandhi ನಿರ್ಲಕ್ಷ್ಯ ಮಾಡಿದ್ದಕ್ಕೆ ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇರೋದು. ಈ ವಿಡಿಯೋವನ್ನ ಭಾರತೀಯ ಜನತಾ ಪಕ್ಷದ ವಕ್ತಾರ ಪ್ರದೀಪ್ ಭಂಡಾರಿ ಅವರು ಶೇರ್ ಮಾಡಿಕೊಂಡು ರಿಯಾಕ್ಟ್ ಮಾಡಿದ್ದಾರೆ. ರಾಹುಲ್ ಆಗಿರ್ಲಿ ಅಥವಾ ಮಮತಾ ಆಗಿರ್ಲಿ, ಅವರ ರಾಜಕೀಯ ವೋಟ್ ಬ್ಯಾಂಕ್ ಹಾಗೆ ಘುಸ್ಪೇಟಿಯ ಬಚಾವೋ ನೀತಿಯಿಂದ ನಡೆಸಲ್ಪಡುತ್ತೆ. ಅವರಿಗೆ ಅಭಿವೃದ್ಧಿ ಬಗ್ಗೆ ಸ್ವಲ್ಪನೂ ಕಾಳಜಿ ಇಲ್ಲ ಅಂತ ಟೀಕೆ ಮಾಡಿದ್ದಾರೆ. ಆ ಹುಡುಗ ಹಿಂದಿಯಲ್ಲೇ ಪ್ರಶ್ನೆ ಕೇಳಿದಾನೆ. ಹೋಗ್ಲಿ, ಅರ್ಥ ಆಗ್ಲಿಲ್ಲ Rahul Gandhi ಅಂತ ಅನ್ಕೊಳ್ಳೋದಕ್ಕೆ. ಆದ್ರೆ ಈ ಪ್ರಶ್ನೆಯನ್ನ ಕೇಳಿದ್ರೂನು ಸ್ಟೇಜ್ ಮೇಲೆ ನಿಂತಿದ್ದು ಅದನ್ನ ನೋಡ್ತಾ ಇದ್ದ Rahul Gandhi ಯಾಕೆ ಸೈಲೆಂಟ್ ಆಗ್ಬಿಟ್ರು? ಹಾಗೆ ಆ ಯುವಕನ ಕೈಯಿಂದ Congress ಕಾರ್ಯಕರ್ತರು ಈ ರೀತಿ ಮೈಕ್ ಯಾಕೆ ಕಿತ್ಕೊಂಡ್ರು ಅನ್ನೋದೇ ಒಂದ್ ರೀತಿ ಅನುಮಾನಕ್ಕೂ ಕಾರಣ ಆಗಿದೆ, ಜೊತೆಗೆ ವಿವಾದಕ್ಕೂ ಕೂಡ ಕಾರಣ ಆಗ್ತಾ ಇದೆ.
Biggest fan sir, biggest fan. 1 minute sir, just 1 minute. Sir, एक बार आपसे मिलना चाहता, हाथ मिलाओ सर, एक बार प्लीज।
You want to meet you, I guess.
एक बार
ചോദ്യങ്ങൾ, ചോദ്യങ്ങൾ,
सर, मुझे ये बताइए, केरला इतना डेवलपमेंट है, बंगाल इतना घिसा हुआ क्यों है? वो West Bengal Hindi, I speak Hindi, he speak Hindi.
തൊഴിലുറപ്പുമായി ബന്ധപ്പെട്ട ചോദ്യങ്ങൾ.
हिंदी बोलता हूँ मैं, वो भी तो हिंदी बोलते हैं, बंगाल से।
നമ്മുടെ ജനപ്രതിനിധികൾ
ഹലോ ഹലോ സർ, ജനങ്ങൾ.
മലയാളത്തിലാണെങ്കിലും കുഴപ്പമില്ല.